ಗಡಿ ವಿಚಾರಕ್ಕೆ ಸಂಬಂಧಿಸಿದಂತೆ ಕಾಂಗ್ರೆಸ್ ಅಭ್ಯರ್ಥಿ ಮಹಾರಾಷ್ಟ್ರ ಪರ ಮಾತನಾಡುತ್ತಿದ್ದಾರೆ ಎಂದು ಬಿಜೆಪಿಗರು ಆರೋಪಿಸುತ್ತಿರುವುದು ಅಪ್ಪಟ ಸುಳ್ಳು ಎಂದು ಜಿಲ್ಲಾ ಕಾಂಗ್ರೆಸ್ ವಕ್ತಾರ ಶಂಭು ಶೆಟ್ಟಿ ಸ್ಪಷ್ಟಪಡಿಸಿದ್ದಾರೆ.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಡಿ ವಿವಾದ ಸಂಬಂಧ ಮಹಾಜನ್ ವರದಿಯೇ ಅಂತಿಮ. ಈ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿದ್ದು ನ್ಯಾಯಾಲಯದ ಆದೇಶವೇ ಅಂತಿಮ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅದನ್ನೇ ನಮ್ಮ ಅಭ್ಯರ್ಥಿ ಕೂಡ ಹೇಳಿದ್ದಾರೆ. ಆದರೆ ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಈ ವಿಚಾರದಲ್ಲಿ ಸುಳ್ಳನ್ನು ಹೇಳಲು ಹೊರಟಿದ್ದಾರೆ. ಸುನಿಲ್ ಕುಮಾರ್ ಕರಾವಳಿಯನ್ನ ಪರಶುರಾಮ ಸೃಷ್ಟಿ ಎಂದು ಅವರ ಕ್ಷೇತ್ರದಲ್ಲಿ ಪರಶುರಾಮ ಪಾರ್ಕ್ ಮಾಡಲು ಹೊರಟಿದ್ರು. ಪರಶುರಾಮ ಮೂರ್ತಿ ಸಹ ಉದ್ಘಾಟಿಸಿದ್ರು. ಆದರೆ ಅವರು ಮಾಡಿಸಿದ್ದ ಕಂಚಿನ ಪ್ರತಿಮೆ ನಂತರ ಕಳಚಿಕೊಂಡು ಬೀಳಲಾರಂಭಿಸಿತ್ತು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಹೋರಾಟ ನಡೆದಾಗ ಮೂರ್ತಿಯನ್ನ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ಮಾಡಿದ್ದು ಬೆಳಕಿಗೆ ಬಂದಿತ್ತು. ಇದು ಸುನಿಲ್ ಕುಮಾರ್ ಅವರ ಅಭಿವೃದ್ಧಿಯ ಹಿನ್ನೆಲೆ ಎಂದರು. ಇಂತಹ ನಾಯಕರು ನಮ್ಮ ಅಭ್ಯರ್ಥಿ ಹೇಳದೇ ಇರುವುದನ್ನ ಹೇಳಿದ್ದಾರೆಂದು ಸುಳ್ಳು ಆರೋಪ ಮಾಡಲು ಹೊರಟಿದ್ದಾರೆ. ಆ ಮೂಲಕ ಚುನಾವಣಾ ಲಾಭ ಪಡೆಯಲು ಹೊರಟಿದ್ದು, ಈ ಬಗ್ಗೆ ಸುನಿಲ್ ಕುಮಾರ್ ವಿರುದ್ಧ ಚುನಾವಣಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಿದೆ ಎಂದು ಒತ್ತಾಯಿಸಿದ ಅವರು, ಬಿಜೆಪಿ ಅಭ್ಯರ್ಥಿ ಕಾಗೇರಿಯವರು ಉತ್ತರ ಕನ್ನಡ ಜಿಲ್ಲೆಯನ್ನ ಇಬ್ಬಾಗಿಸಲು ಹೊರಟಿದ್ದರು. ಇದರಿಂದ ಜೋಯಿಡಾ, ಹಳಿಯಾಳ ಭಾಗದ ಶಿಕ್ಷಕರು ಪರದಾಡುವಂತಾಗಿತ್ತು. ಹಲವು ಕಚೇರಿಗಳನ್ನ ಸಿರಸಿಗೆ ವರ್ಗಾಯಿಸಿದ್ರು. ಮುಂದೆ ಸಂಸದರಾದರೆ ಇದೇ ಮನಸ್ಥಿತಿ ಮುಂದುವರೆಸುವ ಸಾಧ್ಯತೆ ಇದೆ ಎನ್ನುವುದನ್ನು ಮತದಾರರು, ಈ ಜಿಲ್ಲೆಯ ಜನ ಮರೆಯಬಾರದು ಎಂದರು. ನಮ್ಮವರು ನಾಮಪತ್ರ ಸಲ್ಲಿಕೆ ವೇಳೆ ಕೇಸರಿ ಬಟ್ಟೆ ಹಾಕಿದ್ದಕ್ಕೆ ಬಿಜೆಪಿಗರು ವಿರೋಧಿಸಿದ್ದಾರೆ. ಕೇಸರಿ ರಾಷ್ಟ್ರದ ಧ್ವಜದ ಬಣ್ಣ, ಶಕ್ತಿ, ಪರಿಶ್ರಮ ಹಾಗೂ ತ್ಯಾಗದ ಸಂದೇಶ. ಬಿಜೆಪಿಗರಿಗೆ ಕೇಸರಿ ಬಣ್ಣ ಗುತ್ತಿಗೆ ನೀಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಕೇಸರಿ ಬಣ್ಣವನ್ನ ರಾಜಕೀಯವಾಗಿ ಬಳಸಿಕೊಳ್ಳುವುದು ಬಿಜೆಪಿಗರ ಮನಸ್ಥಿತಿ ಎಂದು ಆರೋಪಿಸಿದರು. ಗ್ಯಾರಂಟಿ ವಿಚಾರದಲ್ಲಿ ಕಾಂಗ್ರೆಸ್ ನುಡಿದಂತೆ ನಡೆದಿದೆ. ಗ್ಯಾರಂಟಿಗಳನ್ನ ಬಿಜೆಪಿಗರು ಟೀಕಿಸುತ್ತಿದ್ದಾರೆ. ಗ್ಯಾರಂಟಿಗಳ ಮೂಲಕ ಜನರ ಸಹಾಯಕ್ಕೆ ನಿಂತರೆ ಬಿಜೆಪಿಗರು ಗ್ಯಾರಂಟಿಗಳ ಬಗ್ಗೆ ಅಸಮಾಧಾನ ಹೊರಹಾಕುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಗ್ಯಾರಂಟಿ ಅನುಷ್ಠಾನವಿರುತ್ತದೆ ಎಂದರು.
ಯಾವ ರೀತಿ ಬೇರೆ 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 ರೀತಿಯ ಒಂದು ಅಪಪ್ರಚಾರ ಮಾಡ್ತಾ ಕಾಂಗ್ರೆಸ್ ಪಕ್ಷವನ್ನು, ಅದೇ ರೀತಿ ಅಭಿವೃದ್ಧಿಯ ಕುರಿತು, ಈ ರೀತಿ ಎಲ್ಲ ಕುರಿತು ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಪ್ರಚಾರದಲ್ಲಿದ್ದಾರೆ. ಕಾಗೇರಿಯವರ ವಿಷಯ ನಾನು ಹೆಚ್ಚು ಹೇಳಬೇಕಾಗಿಲ್ಲ. ಕಾಗೇರಿಯವರು ಈ ಜಿಲ್ಲೆಯನ್ನು ಇಬ್ಬಾಗ ಮಾಡಲು ಪ್ರಯತ್ನ ಮಾಡಿದರು. ಮೊದಲು ಒಂದೇ ಒಂದು ಈ DDP ಅಂತ ಹೇಳಿದ್ರೆ ಈ ಜಿಲ್ಲೆಗೆ ಒಬ್ಬರು DDP, ಶೈಕ್ಷಣಿಕ ಜಿಲ್ಲೆ ಅಂತ ಮಾಡಿಕೊಂಡು ಅದನ್ನು ಶಿರಸಿ ಶೈಕ್ಷಣಿಕ ಜಿಲ್ಲೆ, ಕಾರವಾರ ಶೈಕ್ಷಣಿಕ ಜಿಲ್ಲೆ ಅಂತ ಎರಡು ವಿಭಾಗ ಮಾಡಿಕೊಂಡು ಇಂದು ಗೊಂದಲ ಸೃಷ್ಟಿ ಮಾಡ್ತಾರೆ. ಎಷ್ಟೋ ಜನ ಇದರಿಂದ ತುಂಬಾ ಕಷ್ಟ ನಷ್ಟಕ್ಕೆ ಒಳಗಾಗ್ತಿದ್ದಾರೆ. ಅದೇ ರೀತಿ ಇಲ್ಲಿ ಕಾರವಾರದಲ್ಲಿದ್ದಂಥ ಎಷ್ಟೋ ಸರ್ಕಾರಿ ಕಚೇರಿಗಳನ್ನು ಅವರ ಕ್ಷೇತ್ರಕ್ಕೆ ವರ್ಗಾಯಿಸುವಲ್ಲಿಯೂ ಕೂಡ ಅವರು ಸಫಲರಾಗಿದ್ದಾರೆ. ಹೆಚ್ಚಾಗಿ ಈ ಜಿಲ್ಲೆಯನ್ನೇ ವಿಭಾಗ ಮಾಡಿ ಈ ಜಿಲ್ಲೆಯನ್ನು ಎರಡು ಜಿಲ್ಲೆಗಳನ್ನಾಗಿ ಪರಿವರ್ತಿಸಲು ಕಾಗೇರಿಯವರು ಬಹಳ ಶ್ರಮಪಟ್ಟಿದ್ದರು.
ಇನ್ನು ಮುಂದೆ ಕೂಡ ಅವರ ಶ್ರಮ ಇದರಲ್ಲಿ ಇರುತ್ತದೆ ಅಂತ ನಮ್ಮ ಭಾವನೆ. ಈ ರೀತಿ ಕಾಂಗ್ರೆಸ್ ಪಕ್ಷದ ಹುರಿಯಾಳು ಅಂಜಲಿ ನಿಂಬಾಳ್ಕರ್ ಇವರು ಗೆಲ್ತಾರೆ ಅಂತ ಒಂದು ಈ ಅವರ ಮನಸ್ಸಿಗೆ ದೃಢ ಆದ ಮೇಲೆ ಕುತಂತ್ರದಿಂದ ಅವರನ್ನು ಸೋಲಿಸಲು ಈ ರೀತಿ ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದಾರೆ. ಮತ್ತೆ ಇಲ್ಲಿ ಆ ಪತ್ರಿಕಾಗೋಷ್ಠಿಯಲ್ಲಿ ಅಂದು ನಡೆದ ಎಲ್ಲಾ ನಾಯಕರು ಕೂಡ ಸಮ್ಮುಖದಲ್ಲಿ ಅಂಜಲಿ ನಿಂಬಾಳ್ಕರ್ ಮಾತಾಡಿದ್ದು. ಆ ರೀತಿ ಅಂಜಲಿ ನಿಂಬಾಳ್ಕರ್ ಮಾತಾಡಲಿಲ್ಲ. ಅಲ್ಲಿದ್ದ ನಮ್ಮ ನಾಯಕರು ಯಾರೂ ಕೂಡ ಈ ಸುನೀಲ್ ಕುಮಾರ್ ಅಥವಾ ನಿನ್ನೆ ಬಿಜೆಪಿ ಪಕ್ಷದ ವಕ್ತಾರರು ಹೇಳುವ ಹಾಗೆ ಯಾವುದೇ ರೀತಿಯವಾಗಿ ಭಾಷಾವಾರು ಅಥವಾ ಪ್ರಾಂತೀಯ ವಿಷಯಗಳ ಕುರಿತು ಹೇಳಿರಲಿಲ್ಲ ಅಂತ ಇಲ್ಲಿ ಮತ್ತೊಮ್ಮೆ ನಾನು ಸ್ಪಷ್ಟನೆ ಕೊಡ್ತಾ ಇದ್ದೇನೆ. ಚುನಾವಣಾ ನೀತಿ ಕಾಯ್ದೆಗೆ ವಿರುದ್ಧವಾದದ್ದು. ಯಾಕಂತ ಹೇಳಿದ್ರೆ, ಒಬ್ಬ ಅಭ್ಯರ್ಥಿಯನ್ನು ಸೋಲಿಸಬೇಕು, ಅವರನ್ನು ತೇಜೋವಧೆ ಮಾಡಬೇಕು, ಅವರನ್ನು ಒಂದು ರೀತಿಯಲ್ಲಿ ಅಪರಿಹಾಸಕ್ಕೆ ಗುರಿ ಮಾಡಬೇಕಂತ ಬೇಕಂತ ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಹೋದ್ರೆ ಚುನಾವಣಾ ಕಮಿಷನ್ ಕಾನೂನು ಕ್ರಮ ಸುಮೋಟವಾಗಿ ಕೈಗೊಳ್ಳಬೇಕಾಗ್ತದೆ. ಅದೇ ರೀತಿ ಈ ವೇದಿಕೆಯಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಪತ್ರಿಕಾಗೋಷ್ಠಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷದವರು ಒತ್ತಾಯ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಸುನೀಲ್ ಕುಮಾರ್, ಡಾಕ್ಟರ್ ಕಾಂಗ್ರೆಸ್ 12 ಉತ್ತರ ಕನ್ನಡ ಪಾರ್ಲಿಮೆಂಟರಿ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರ ವಿರುದ್ಧ ಸುಳ್ಳು ಅಪಪ್ರಚಾರ ಮಾಡುತ್ತಾ ಅದರ ಲಾಭ ಪಡೆದು ಚುನಾವಣೆಯಲ್ಲಿ ಗೆಲ್ಲಿಸಲು ಪ್ರಯತ್ನ ಪಡುತ್ತಿರುವುದನ್ನು ನಾವು ಖಂಡಿಸ್ತೇವೆ. ಅದೇ ರೀತಿ ನಾವು ಚುನಾವಣಾ ಆಯೋಗಕ್ಕೆ ನಾವು ಒತ್ತಾಯ ಮಾಡ್ತಿದ್ದೇವೆ. ಈ ಅಪಪ್ರಚಾರ ಮಾಡ್ತಿರುವ, ಸುಳ್ಳು ಆಪಾದನೆ ಹೊರಿಸುತ್ತಿರುವ ಮಾಜಿ, ಸಾರಿ, ಶಾಸಕ, ಮಾಜಿ ಸಚಿವ ಸುನೀಲ್ ಕುಮಾರ್ ವಿರುದ್ಧ, ಶಾಸಕ ಸುನೀಲ್ ಕುಮಾರ್ ವಿರುದ್ಧ ತಾವು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾವು ಒತ್ತಾಯ ಮಾಡ್ತಿದ್ದೇವೆ.
ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷ ಜಿಪಿ ನಾಯಕ್ ಮಾತನಾಡಿ, ಅಂಜಲಿ ನಿಂಬಾಳ್ಕರ್ ಜಿಲ್ಲೆಯವರಲ್ಲ ಎಂದು ಬಿಜೆಪಿಯವರು ಹೇಳುತ್ತಿದ್ದಾರೆ. ಖಾನಾಪುರ ಕೆನರಾ ಕ್ಷೇತ್ರಕ್ಕೆ ಸೇರಿದ್ದರೆ ಅವರು ಬೇರೆ ಜಿಲ್ಲೆಯವರು ಹೇಗಾಗುತ್ತಾರೆ? ಕಾಗೇರಿಯವರು ಅಂಕೋಲಾದ ಶಾಸಕರಾಗಿದ್ದರು. ಹಾಗಾದರೆ ಅವರನ್ನ ನಾವು ಸಿರಸಿಯವರು ಎಂದು ಎಲ್ಲಿಯೂ ನೋಡಿರಲಿಲ್ಲ. ಸಿರಸಿಯು ಆ ಕ್ಷೇತ್ರದ ಭಾಗವೇ ಆಗಿತ್ತು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ರಾಜೇಂದ್ರ ರಾಣೆ, ಪುರುಷೋತ್ತಮ ಗೌಡ, ಸಲೀಂ ಶೇಖ್, ಗಣಪತಿ ಕುಡ್ತಲ್ಕರ್, ಸಿಜಿ ನಾಯ್ಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Canara Plus News, Karwar.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, 4ನೇ ಮಹಡಿ, green street, Karwar, Uttara Kannada, Karnataka. Contact number 08382222333, 6361210993, 9742832593.